ಆತ್ಮೀಯತೆ, ಅಧ್ಯಯನಶೀಲತೆ, ಸಾಧನಶೀಲತೆಯ ಮೂಲಕ ಸಮಾಜಕ್ಕಾಗಿ ಬದುಕಿದವರು ನಕ್ಷತ್ರದಂತೆ ಮಿನುಗ್ತಾರೆ. ವಿವಿಧ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡು ಕೊಡುಗೆಗಳನ್ನು ನೀಡ್ತಾ ಬಂದಿರುವ ಸವಣೂರು ಕೆ ಸೀತಾರಾಮ್ ರೈ ಅಂತವರು ಸಮಾಜಕ್ಕೆ ದಿಗ್ದರ್ಶನ ಮಾಡುವವರು ಎಂದು ದಕ್ಷಿಣ ಕನ್ನಡ ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ ಹೇಳಿದರು. ಆದರ್ಶ ವಿವಿಧೋದ್ದೇಶ ಸಹಕಾರ ಸಂಘ 17ನೇ ಶಾಖೆಯನ್ನ ಶನಿವಾರ ಈಶ್ವರಮಂಗಲದಲ್ಲಿ ಉದ್ಘಾಟಿಸಿ ಅವರು ಮಾತನಾಡಿದರು. ಸಣ್ಣ ಗ್ರಾಮ ಸವಣೂರಿನಲ್ಲಿ ಶಿಕ್ಷಣ, ಸಹಕಾರ ಕ್ಷೇತ್ರದಲ್ಲಿ ಕ್ರಾಂತಿ ಮಾಡಿ ಗುರುತಿಸುವಂತೆ ಮಾಡಿದ ಸೀತಾರಾಮ್ ರೈ ಅವರ ದೂರದೃಷ್ಟಿಯಿಂದ ಊರು ಬೆಳೆಯುತ್ತದೆ ಎಂದರು. ಪ್ರಧಾನಿ ನರೇಂದ್ರ ಮೋದಿಯವರು ಜನ್ಧನ್ ಖಾತೆ ಜಾರಿಗೊಳಿಸುವ ಮೊದಲೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 80% ಜನರಲ್ಲಿ ಬ್ಯಾಂಕ್ ಖಾತೆ ಇರೋದಕ್ಕೆ ಸಹಕಾರಿ ಸಂಘಗಳು ಕಾರಣ. ದಕ್ಷಿಣ ಕನ್ನಡ ಜಿಲ್ಲೆ ಸಹಕಾರ ರಂಗದ ಕಾಶಿಯಾಗಿದೆ. ಸಾಮಾನ್ಯ ಜನರು ಬ್ಯಾಂಕ್ಗಳಿಗೆ ಹೋಗುವಂತೆ ಮಾಡಿದ ಶ್ರೇಯಸ್ಸು ಜನಾರ್ದನ ಪೂಜಾರಿ, ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಸಂದ್ರೆ, ಸಾಮಾನ್ಯ ಜನರಿಗೆ ಆರ್ಥಿಕ ಶಿಕ್ಷಣ ನೀಡಿರುವಂಥದ್ದು ಸಹಕಾರಿ ಸಂಘಗಳು. ಸಾಮಾನ್ಯ ಜನರಿಗೂ ಉದ್ಯೋಗ ಕೊಡುವಲ್ಲಿ ಕೋಆಪರೇಟಿವ್ ಸೊಸೈಟಿಗಳು ಕಾರಣವಾಗಿದೆ ಎಂದರು. ಭದ್ರತಾ ಕೊಠಡಿಯನ್ನ ಉದ್ಘಾಟಿಸಿದ ಕಾವು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಅಚ್ಯುತ ಮೋಡೆತಾಯ ಮಾತನಾಡಿ, ಸಹಕಾರದ ಆಗುಹೋಗುಗಳನ್ನು ತಿಳಿದುಕೊಂಡಿರುವ ಸೀತಾರಾಮ್ ರೈ ಅವರ ಆದರ್ಶ ಸೊಸೈಟಿ ಹೆಸರಿಗೆ ಅನ್ವರ್ಥನಾಮವಾಗಿದೆ. ದೇಶದಲ್ಲೇ ಒಂದೇ ರೀತಿಯ ಸಹಕಾರಿ ಬೈಲಾ ಸಾಫ್ಟ್ವೇರ್ ಅಳವಡಿಕೆ ಮಾಡುವ ಮೂಲಕ ಸರ್ಕಾರದ ಮಾರ್ಗದರ್ಶನವು ಕ್ಷೇತ್ರಕ್ಕೆ ಲಭಿಸುತ್ತದೆ ಎಂದರು. ಪ್ರಥಮ ಠೇವಣಿ ಪತ್ರವನ್ನು ಬಿಡುಗಡೆ ಮಾಡಿದ ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರಿ ಯೂನಿಯನ್ ಅಧ್ಯಕ್ಷ ಶಶಿಕುಮಾರ್ ರೈ ಬಾಲ್ಯೊಟ್ಟು ಆದರ್ಶ ವಿವಿಧೋದ್ದೇಶ ಸಹಕಾರ ಸಂಘ ಸಹಕಾರಿ ಕ್ಷೇತ್ರದಲ್ಲಿ ಸಾಧಿಸುವ ಪ್ರಗತಿಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಸಂಘದ ಅಧ್ಯಕ್ಷ ಸಹಕಾರ ರತ್ನ ಸವಣೂರು ಕೆ ಸೀತಾರಾಮ್ ರೈ, ನಾನು 58 ವರ್ಷಗಳಿಗೆ ಸಹಕಾರಿ ಕ್ಷೇತ್ರದಲ್ಲಿ ಕೆಲಸ ಮಾಡಿಕೊಂಡು ಬಂದಿದ್ದೇನೆ. 2002ರಲ್ಲಿ ಆರಂಭಗೊಂಡ ಆದರ್ಶ ವಿವಿಧೋದ್ದೇಶ ಸಹಕಾರ ಸಂಘ ಆರಂಭದಿಂದಲೇ ನಿರಂತರ ಸದಸ್ಯರಿಗೆ ಡಿವಿಡೆಂಟ್ ನೀಡಿಕೊಂಡು ಸಾಧನೆಯನ್ನ ಮಾಡಿದ. ಬೇರೆ ಜಿಲ್ಲೆಗಳಿಗೆ ಶಾಖೆಗಳ ವಿಸ್ತರಣೆಯ ಜೊತೆಗೆ 6 ಕೋಟಿ ವೆಚ್ಚದಲ್ಲಿ ಸವಣೂರಿನಲ್ಲಿ ಮುಖ್ಯ ಕಚೇರಿ ಕಟ್ಟಡ ನಿರ್ಮಾಣಗೊಳ್ತಾ ಇದ್ದು, ಮುಂದಿನ ಮಾರ್ಚ್ ತಿಂಗಳಲ್ಲಿ ಉದ್ಘಾಟನೆಗೊಳ್ಳಲಿದೆ ಎಂದರು. ಸಂಘದ ಸಿಬ್ಬಂದಿಯಾಗಿದ್ದುಕೊಂಡು ಪಾಟ್ನಾದಲ್ಲಿ ನಡೆದ ಬ್ಯಾಡ್ಮಿಂಟನ್ ಪಂದ್ಯಾಟದಲ್ಲಿ ಭಾರತ ರಾಷ್ಟ್ರೀಯ ತಂಡದ ನಾಯಕಿಯಾಗಿ ತಂಡವನ್ನು ಮುನ್ನಡೆಸಿದ ಸಾಧನೆ ಮಾಡಿರುವ ಜಯಲಕ್ಷ್ಮಿ ಅವರನ್ನ ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ನಿರ್ದೇಶಕರಾದ ಅಶ್ವಿನಿ ಎಲ್ ಶೆಟ್ಟಿ, ಜಯರಾಜ್ ಭಂಡಾರಿ ನೊನಾಲು, ಜಯಪ್ರಕಾಶ್ ರೈ, ರವೀಂದ್ರನಾಥ್ ಶೆಟ್ಟಿ ಕೇನ್ಯಾ, ಬಾಪು ಸಾಹೇಬ್, ರಶ್ಮಿ ಎಸ್ ರೈ, ವಿವಿ ನಾರಾಯಣ್ ಭಟ್, ಸಹಾಯಕ ಮಹಾಪ್ರಬಂಧಕ ಸುನಾಥ್ ರಾಜ್ ಶೆಟ್ಟಿ ಅತಿಥಿಗಳನ್ನ ಗೌರವಿಸಿದರು.
ಗೊತ್ತಾಗುವುದಿಲ್ಲ. ಆ ರೀತಿಯಲ್ಲಿ ಅವರು ಆಗಲೇ ಯೋಚನೆ ಮಾಡಿಕೊಂಡು ರಾಜ್ಯ ಸರ್ಕಾರದ ಕಾನೂನಿನ ವ್ಯಾಪ್ತಿಯಲ್ಲಿ ಬರುವಂಥ ಈ ಸಂಘವನ್ನು ಸ್ಥಾಪನೆ ಮಾಡಿಕೊಂಡು ಅತ್ಯಂತ ಯಶಸ್ವಿಯಾಗಿ 23 ವರ್ಷಗಳ ಕಾಲ ಪೂರೈಸಿಕೊಂಡು ಬಂದಿದ್ದಾರೆ. 23 ವರ್ಷಗಳಲ್ಲಿ ಅವರ ಮಾತ್ರನೇ ಹೇಳಿದರು, ಆರಂಭದ ವರ್ಷದಿಂದಲೇ ಡಿವಿಡೆಂಡ್ ಕೊಡುವಂಥ ವ್ಯವಸ್ಥೆಗಳಾಗಿದೆ. ಸಾಮಾನ್ಯವಾಗಿ ಯಾವುದೇ ಒಂದು ಸಂಸ್ಥೆಯಲ್ಲಿ ಆರಂಭದ ವರ್ಷದಲ್ಲಿ ಡಿವಿಡೆಂಡ್ ಕೊಡಲಿಕ್ಕೆ ಆದರೆ ಅದು ಅತ್ಯಂತ ಒಳ್ಳೆಯ ಸಂಸ್ಥೆ ಅಂತ ಹೇಳಿದರೆ ತಪ್ಪಾಗುವುದಿಲ್ಲ. ಆ ರೀತಿಯಲ್ಲಿ ಕಳೆದ ವರ್ಷ 17% ಡಿವಿಡೆಂಡ್, ಮುಂದಿನ ವರ್ಷ 18 ಈಗಲೇ ಘೋಷಣೆ ಮಾಡಿದ್ದಾರೆ. ಈ ರೀತಿಯ ಒಂದು ಒಳ್ಳೆಯ ಸಂಸ್ಥೆಯನ್ನು ಹುಟ್ಟು ಹಾಕಿದ್ದಾರೆ. ಆ ರೀತಿಯಲ್ಲಿ ಅವರ ಕೆಲಸಗಳನ್ನು ಕೂಡ ನಾನು ಗಮನಿಸಿದ್ದೇನೆ. ಅವರು ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ನೋಡಿದರೆ ಒಂದು ಸಣ್ಣ ವಿಚಾರಕ್ಕೆ ಕೂಡ ಗಮನ ಕೊಟ್ಟುಕೊಂಡು ಅದನ್ನು ಒಳ್ಳೆಯ ರೀತಿಯಲ್ಲಿ ಶಿಸ್ತಿನಿಂದ ಕೆಲಸ ಮಾಡುವಂಥದ್ದು. ಆದ್ದರಿಂದ ಅವರು ಹೆಚ್ಚಾಗಿ ಶಿಸ್ತಿಗೆ ಹೆಚ್ಚು ಒತ್ತು ಕೊಡ್ತಾರೆ, ಸಮಯ ಪಾಲನೆಗೆ ಒತ್ತು ಕೊಡ್ತಾರೆ. ಈಗ ಸಾಮಾನ್ಯವಾಗಿ ಸಮಯ ಪಾಲನೆಗಳು ಇರುವುದಿಲ್ಲ. ಆದರೆ ಅವರು ಎಲ್ಲಿ ಕಾರ್ಯಕ್ರಮ ಇರ್ತಾರೆ, ಅವರ ನೇತೃತ್ವದಲ್ಲಿ ಇರ್ತಾರೆ, ಅದು ಅತ್ಯಂತ ಅಚ್ಚುಕಟ್ಟಾಗಿ ಒಳ್ಳೆಯ ರೀತಿಯ ಕಾರ್ಯಕ್ರಮಗಳು ಆಗಿಕೊಂಡು ಬರುವಂಥದ್ದು. ಇವತ್ತು ನಮ್ಮ ಸಂಸದರು, ಮಾಜಿ ಸಂಸದರು ಸನ್ಮಾನ್ಯ ಲಲಿತ್ ಕುಮಾರ್ ಕಟೀಲ್ರವರು ಒಂದು ಸೊಸೈಟಿಯ ಒಂದು ಸಹಕಾರಿ ಕ್ಷೇತ್ರದ ಬಗ್ಗೆ ಒಳ್ಳೆಯ ಒಂದು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಬಹುಶಃ ನಮಗೆಲ್ಲ ಗೊತ್ತಿರುವ ಹಾಗೆ ಕೇಂದ್ರದಲ್ಲಿ ಇವತ್ತು ಸಹಕಾರಿ ಸಚಿವಾಲಯ ಆದ ನಂತರ ಸಮಗ್ರ ಬದಲಾವಣೆಯನ್ನು ಇವತ್ತು ನಾವು ಕಾಣ್ತಾ ಇದ್ದೇವೆ.
ನಕ್ಷತ್ರಗಳಾಗಿ ಬೆಳೆದವರು ಎಷ್ಟು ಅಂತ ಹುಡುಕ್ತಾನೆ, ಇಡೀ ಜಗತ್ತು ತಿರುಗ್ತಾನೆ, ಅಧ್ಯಯನವನ್ನು ಮಾಡ್ತಾನೆ, ಅಧ್ಯಾಪನವನ್ನು ಮಾಡ್ತಾನೆ, ಜಗತ್ತಿನ ಎಲ್ಲ ಭಾಗಗಳ ದರ್ಶನವನ್ನು ಮಾಡಿ ಜಗತ್ತಿನಲ್ಲಿ ಅಧ್ಯಯನವನ್ನು ಮಾಡಿ ಅವನ ಅಧ್ಯಯನದ ಕೊನೆಯ ಭಾಗ ಪ್ರಬಂಧವನ್ನು ಮಂಡನೆ ಮಾಡಿದಾಗ ಉಲ್ಲೇಖ ಮಾಡ್ತಾನೆ, ಜಗತ್ತಿನ ಎಲ್ಲ ಸಮುದಾಯಗಳ, ಎಲ್ಲ ದೇಶಗಳ, ಎಲ್ಲ ಪ್ರಾಕೃತಿಕವಾಗಿರ್ತಕ್ಕಂಥ ಭೂಮಂಡಲದ ಅಧ್ಯಯನವನ್ನು ಮಾಡಿದಾಗ ನನಗೆ ಕಂಡಿಡತಕ್ಕಂಥದ್ದು ಏನು ಕೇಳಿದರೆ, 500-600 ಕೋಟಿ ಜನ ಹುಟ್ಟಿದ್ದಾರೆ, ಬದುಕಿದ್ದಾರೆ, ಬಾಳಿದ್ದಾರೆ, ಹೆಂಡತಿ ಮಕ್ಕಳು ಅಂತ ಸತ್ತು ಹೋಗಿದ್ದಾರೆ. ಆದರೆ ನಕ್ಷತ್ರಗಳಾದವರನ್ನು ಹುಡುಕಿದಾಗ 2-3 ಮಾತ್ರ ನಕ್ಷತ್ರಗಳು ಸಿಕ್ಕಿದ್ದಾವೆ. ಯಾರು ಸಾಧನೆಯನ್ನು ಮಾಡಿ ತನ್ನ ಸಾಧನಾಶೀಲತೆಯ ಮುಖಾಂತರ ಸಮಾಜಮುಖಿಯಾಗಿರ್ತಕ್ಕಂಥ ಚಿಂತನೆಗಳನ್ನು ಮಾಡಿ ಸಮಾಜ ಯಾರನ್ನು ಗುರುತಿಸುತ್ತೆ, ಸಮಾಜಕ್ಕಾಗಿ ಯಾರು ಬದುಕ್ತಾನೆ ಅವ ನಕ್ಷತ್ರ ಅಂತ ಹೇಳ್ತಾನೆ. ಆ ನಂತರ ನಾನು ನಕ್ಷತ್ರ ಸಿಗದೇ ಇದ್ದಾಗ ಹೆಜ್ಜೆಯ ಗುರುತನ್ನಾದರೂ ಇಟ್ಟು ಹೋದವರು ಅಂತ ಎಷ್ಟು ಹುಡುಕಿದಾಗ 60-60 ಜನ ಸಿಕ್ಕಿದ್ರು, 50-60 ಜನ ಸಿಕ್ಕಿದ್ರು. ಹಾಗಿದ್ರೆ ಹೆಜ್ಜೆಯ